ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು 12:30 ಆಗಿದೆ. ಏನಪ್ಪ ಇವತ್ತು ವಿಷಯ ಅಂತ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗೋದಿಲ್ಲ. ಮೊನ್ನೆ ಇತ್ತೀಚೆಗೆ ಬಂದು ಒಂದು ವಿಡಿಯೋ ಮಾಡಾಕಿದ್ದೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ, ತೋಟದಲ್ಲಿ ಡ್ರಮ್ಮಲ್ಲಿ, ಅಂದರೆ ಅಲ್ಲಿ ಕಾಣಿಸ್ತಾ ಇದೀವಲ್ಲ ಡ್ರಮ್ಮು, ಆ ರೀತಿಯಾಗಿ ಡ್ರಮ್ಮಲ್ಲಿ ನೀರಿಡಿಸಿದ್ರೆ, ನೀರಿಕ್ಕಿದ್ರೆ ಕೆಲವೊಬ್ಬರು ಕಿಡಿಗೇಡಿಗಳು ಏನೆಲ್ಲ ಮಾಡ್ತಾರೆ ಅಂತ ಆಲ್ಮೋಸ್ಟ್ ಒಂದು ವ್ಲಾಗ್ ಮಾಡಿದ್ದೆ. ಅದಕ್ಕೋಸ್ಕರ ಯಾರು ಕೂಡ ನೀರು ಇದು ಮಾಡ್ಬಿಡ್ರಿ, ಈ ಥರ ಒಂದು ಕೆಲಸ ಮಾಡ್ತಾರೆ ಅಂತ. ಆ ವಿಡಿಯೋ ಏನಾದರೂ ಒಂದು ವೇಳೆ ನೀವು ನೋಡಿಲ್ಲ ಅಂದರೆ ಹಿಂದಿನ ಒಂದು ವಿಡಿಯೋನಲ್ಲಿ ಇರುತ್ತೆ, ಆ ದಯವಿಟ್ಟು ಹೋಗಿ ನೋಡಿ. ಏನಂದರೆ ಅಲ್ಲಿ ನಾನು ಫೋಟೋನಲ್ಲಿ ನಾನು ಇದ್ದೀನಿ ಮತ್ತು ಡ್ರಮ್ಮುಗಳಿದೆ. ನಿಮ್ಗೆ ಏನಾದ್ರು ನೋಡ್ಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ನೋಡಿರಿ. ಏನಪ್ಪ ಅದ್ರ ಕತೆ ಅಂದರೆ, ಈ ರೀತಿಯಾಗಿ ಒಂದು ಡ್ರಮ್ಮುಗಳಲ್ಲಿ ನೀರನ್ನ ತುಂಬಿಸಿಟ್ರೆ ಕೆಲವು ಬಂದು ಕಿಡಿಗೇಡಿಗಳು ಹೊಟ್ಟೆ ಊರಿಗೆ ತಿಕಾ ಊರಿಗೆ ಬಂದು ಅದರಲ್ಲಿ ಬಂದು ಕಳೆ ಔಷಧಿನ ಮಿಕ್ಸ್ ಮಾಡಿ ಮಡಗಿರ್ತಾರೆ. ನೀವು ನಾಳೆ ಔಷಧಿ ಹೊಡಿಬೇಕಾದ್ರೆ ಇವತ್ತೇನಾದ್ರು ನೀರನ್ನ ತುಂಬಿಸಿ ಮಡಗಿದ್ದೀರ ಅಂತ ಹೇಳಿದ್ರೆ ಕಳೆ ಔಷಧಿನ ಮಿಕ್ಸ್ ಮಾಡ್ತಾರೆ, ಹುಷಾರಾಗಿರಿ, ಯಾವ ಹುತ್ತದಲ್ಲಿ ಯಾವ ಐತೋ ಗೊತ್ತಿಲ್ಲ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ. ಅದೇ ರೀತಿಯಾಗಿ ಸುಮಾರು ಒಂದು ಕಮೆಂಟ್ಗಳು ಬಂದಿದೆ ಆ ಒಂದು ವಿಡಿಯೋಗೆ. ಅದರಲ್ಲಿ ಈ ಒಂದು ಕಮೆಂಟು ಕೂಡ ಒಂದು. ಏನಪ್ಪ ಅಂದರೆ, ಅಣ್ಣ ನಿಮಗೆ ಯಾವ ರೀತಿಯಾಗಿ ಶಿಫ್ಟ್ ಕರೆಂಟ್ ಇದೆಯೋ ಅದೇ ರೀತಿಯಾಗಿ ನಮಗೂ ಕೂಡ ಶಿಫ್ಟ್ ಕರೆಂಟ್ ಇದೆ. ನಮಗೆ 24 ಅವರ್ಸ್ ಕರೆಂಟ್ ಇಲ್ಲ. ನಾಳೆ ನಾವು ಔಷಧಿನ ಹೊಡಿಬೇಕಾದ್ರೆ ಇವತ್ತೇ ನಾವು ನೀರನ್ನ ತುಂಬಿಸ್ ಮಾಡಬೇಕು, ಇಲ್ಲಾಂದರೆ ಮಧ್ಯಾಹ್ನಕ್ಕೆ ಕರೆಂಟ್ ಬರೋದು, ಮಧ್ಯಾಹ್ನಕ್ಕೆ ಔಷಧಿ ಹೊಡೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಇದೇ ರೀತಿಯಾಗಿ ಸ್ಟಾಕ್ ಮಾಡ್ತೀವಿ. ಯಾರಾದರೂ ಏನಾದ್ರು ಒಂದು ವೇಳೆ ಮಿಕ್ಸ್ ಮಾಡಿದ್ರೆ ಹೇಗಣ ಗೊತ್ತಾಗುತ್ತೆ. ಅದು ಯಾವುದೇ ರೀತಿಯಾಗಿ ನೋಡೋದಕ್ಕೆ ಒಂದು ಬಣ್ಣ ಇರೋದಿಲ್ಲ, ಒಂದು ಸ್ಮೆಲ್ ಇರೋದಿಲ್ಲ, ಏನಂದರೆ ಏನೂ ಇರೋಲ್ಲ ಫ್ರೆಂಡ್ಸ್. ಈ ರೀತಿಯಾಗಿ ಒಂದು ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇವತ್ತು ಒಂದು ಮೆಥಡ್ ಹೇಳ್ಕೊಡೋಣ, ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡೋಣ ಅಂತ ವೀಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋತ್ರ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ, ಸಾಕಪ್ಪ ನೀನು ಕಂತ್ಯ ಪುರಾಣ, ಡೈರೆಕ್ಟ್ ವಿಷಯಕ್ಕೆ ಬಾ ಅಂತ ಎಷ್ಟೋ ಜನ ಬೈಕೊಂತ ಇರ್ಬೋದು. ಬೈಕೊಂಡೋಗ್ಬಿಡ್ರೆ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಏನಪ್ಪ ಅಂದರೆ, ಈ ರೀತಿಯಾಗಿ ನಾವು ಡ್ರಮ್ಗಳಲ್ಲಿ ನೀರು ತುಂಬಿಸಿ ಮಡಗಿರ್ತೀವಿ. ಏನಕ್ಕಂತ ಹೇಳಿದ್ರೆ ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡೋದಕ್ಕೆ. ಯಾವುದೇ ಬೆಳೆ ಆಗಿರ್ಬೋದು, ನಮಗೆ ಶಿಫ್ಟ್ ಕರೆಂಟ್ ಇದೆ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಬಂದು ನಾನು ಹೊಡಿಬೇಕು, ಕರೆಂಟ್ ಇರೋದಿಲ್ಲ. ಅದಕ್ಕಾಗಿ ಏನು ಮಾಡ್ತೀವಿ, ಇವತ್ತೇ ನೀರನ್ನ ತುಂಬಿಸಿ ಮಡಗಿರ್ತೀವಿ. ಉದಾಹರಣೆಗೆ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಎಕ್ಸಾಂಪಲ್ಗೆ ನಾನು ಹೇಳ್ತಾ ಇರೋದು ಏನಂದರೆ, ಇದರಲ್ಲಿ ನೀರನ್ನ ತುಂಬಿಸ್ಕೊಂಡು ಹೋಗಿರ್ತೀವಿ. ರಾತ್ರಿ ನಾವು ಇಲ್ದಿರೋ ಒಂದು ಟೈಮಲ್ಲಿ ಯಾರೋ ಒಬ್ಬೊಬ್ಬರು ಬಂದು ಅದಕ್ಕೆ ಕಳೆ ಔಷಧಿನ ಮಿಕ್ಸ್ ಮಾಡಿ ಅವ್ರ ಪಾಡಕ್ಕೆ ಅವರು ತಿಕ್ಕ ತಿರ್ಸ್ಕೊಂಡು ಹೋಗ್ಬೋದು. ಬೆಳಗ್ಗೆ ನಾವು ಬರ್ತೀವಿ, ಔಷಧಿ ಹೊಡಿಬೇಕಂದ್ಬಿಟ್ಟು ಅದರಲ್ಲಿ ಯಾವುದೇ ಮಾಮೂಲಿ ಥರನೇ ನೀರು ಥರನೇ ಇರ್ತೈತೆ. ಆ ನೀರನ್ನ ಎತ್ಕೊತೀವಿ, ಔಷಧಿನ ಮಿಕ್ಸ್ ಮಾಡ್ತೀವಿ, ತೋಟಕ್ಕೆ ಹೊಡಿತೀವಿ. ಅದಾದಮೇಲೆ ಸುಮಾರು 2 ದಿನಕ್ಕೋ 3 ದಿನಕ್ಕೋ ನಮಗೆ ಬಂಡವಾಳ ಗೊತ್ತಾಗುತ್ತೆ. ಹೇಗೆ ಬಂಡವಾಳ ಗೊತ್ತಾಗುತ್ತೆ, ಈ ಹುಲ್ಲು ಹೇಗೆ ಒಣ್ಕೊಂಡೋಗಿದೆ, ಈ ರೀತಿಯಾಗಿ ಒಣ್ಕೊಂಡೋಗ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರಿಗೂ ನಮ್ಮ ರೈತರಿಗೂ ಒಂದು ಇನ್ಫಾರ್ಮೇಷನ್ ಅವ್ರು ತಿಳ್ಕೊಬೇಕು. ಏನಪ್ಪ ಅಂತ ಹೇಳಿದ್ರೆ, ಈ ರೀತಿಯಾಗಿ ನೀವು ಡ್ರಮ್ಮಲ್ಲಿ ನೀರು ತುಂಬಿಸಿ ಮಡಗಿರ್ತೀರಲ್ವಾ, ನಮ್ಮದ್ರ ಡ್ರಮ್ಮಲ್ಲೂ ಇದೆ ನೀರು, ಆದರೆ ಕಡಿಮೆ ಇದೆ, ಆಲ್ಮೋಸ್ಟ್ ಕಡಿಮೆ ಇದೆ. ಈ ರೀತಿಯಾಗಿ ಒಂದು ಡ್ರಮ್ಮಲ್ಲಿ ನೀರು ತುಂಬಿಸಿ ಮಡಗಿರ್ತೀರಲ್ವಾ ನೀವು, ಆ ಒಂದು ಬೆಳಗ್ಗೆ ಏನು ಬರ್ತೀರಾ ಔಷಧಿ ಹೊಡೆಯೋದಕ್ಕೆ, ವೆರಿ ಸಿಂಪಲ್. ಒಂದು ಜಗ್ ಎತ್ಕೊಳ್ರಿ, ಇರಿ ತೋರಿಸ್ತೀನಿ.
ಈ ರೀತಿಯಾಗಿ ಒಂದು ಜಗ್ಗೆತ್ಕೊಳ್ರಿ. ಈ ರೀತಿಯಾಗಿ ಒಂದು ಜಗ್ಗೆತ್ಕೊಂಡು ಅದೇ ಒಂದು ಡ್ರಮ್ಮಲ್ಲಿರೋ ಒಂದು ನೀರನ್ನ ತಗೊಂಡು ಇದೇ ರೀತಿಯಾಗಿ ಉಯ್ರಿ. ಒಂದು 4-5 ಜಗ್ ಉಯ್ರಿ. ಈ ರೀತಿಯಾಗಿ ನೀರು ಉಯ್ದ್ರಾ, ನೀರು ಉಯ್ದಾದ್ಮೇಲೆ ನೀವು ಡ್ರಮ್ನ ತಂದು ನೋಡ್ರಿ. ಅದು ಬರೀ ಖಾಲಿ ನೀರಾಗಿದ್ರೆ ಯಾವುದೇ ರೀತಿಯಾಗಿ ನೊರೆ ಇರೋದಿಲ್ಲ. ಏನಾದರೂ ಯಾರಾದರೂ ಅಲ್ಕಾ ನನ್ನ ಮಕ್ಕಳು, ಕಿತ್ತೋದು ನನ್ನ ಮಕ್ಕಳು ಏನಾದ್ರು ಮಿಕ್ಸ್ ಮಾಡಿದರೆ ಅದರಲ್ಲಿ ನೊರೆ ಬರುತ್ತೆ. ಇಷ್ಟೇ, ವೆರಿ ಸಿಂಪಲ್ ಮೆಥಡ್. ನೋಡಿ, ಈ ನೀರಿಗೆ ಔಷಧಿ ಇಲ್ಲ, ಬೇರೆ ಖಾಲಿ ನೀರು. ಇದರಲ್ಲಿ ಏನಾರು ನೊರೆ ಬಂದಿದೆಯಾ? ಏನಾರು ನೊರೆ ಬಂದಿದೇನಪ್ಪ? ಯಾವುದೇ ರೀತಿಯಾಗಿ ನೊರೆ ಇಲ್ಲ. ಆದರೆ ಕೆಳಗಡೆ ಪಾಚಿ ಕಟ್ಟಿದೆ, ಸ್ವಲ್ಪ ಹೊಂಡ ಕಾಣಿಸ್ತಾ ಇದೆ. ನೀರು ಅಡ್ಜಸ್ಟ್ ಮಾಡ್ಕೊಳ್ರಿ ನೋಡೋರು, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಏನಪ್ಪ ನೀರು ಹಿಂಗೆ ಇಟ್ಕೊಂಡಿದ್ದಾರೆ ಅಂತ. ಖಾಲಿ ಆಗ್ತಾ ಬಂದಿದೆ, ಕೆಳಗಡೆ ಎಲ್ಲ ಪಾಚಿ ಕಟ್ಟಿದೆ, ಅದಕ್ಕಾಗಿ ನಿಮಗೆ ಆ ರೀತಿಯಾಗಿ ನೀರು ಕಾಣಿಸ್ತಾ ಇದೆ ನಿಮಗೆ. ಇಷ್ಟೇ ಮೆಥಡ್. ಅದೇ ಏನನ್ನ ಕಳೆ ಔಷಧಿ ಇದರಲ್ಲಿ ಮಿಕ್ಸ್ ಮಾಡಿದರೆ ಒಂದು ವೇಳೆ 2 ಜಗ್ಗು 3 ಜಗ್ಗು ಉಯ್ಯಾಕಿಲ್ಲ, ಫುಲ್ಲು ನೊರೆ ಎದ್ಬಿಟ್ಟಿರೋದು. ನೀವೇನಾದರೂ ತೋಟದಲ್ಲಿ ಸರಿ ಕಳೆ ಔಷಧಿನ ಹೊಡೆಯುವಾಗ ಕಳೆಗೆ ಕಳೆ ಔಷಧಿ ಏನಾದ್ರು ಹೊಡಿತಾ ಇದ್ದಾಗ ಅಬ್ಸರ್ವ್ ಮಾಡಿರಿ, ಡ್ರಮ್ಮಲ್ಲಿರೋ ಒಂದು ನೀರನ್ನೇ ಒಂದು ಜಗ್ಗೆತ್ಕೊಂಡು ಚೆನ್ನಾಗಿ ಉಯ್ರಿ, ಕ್ಲೀನಾಗಿ ನೊರೆ ಬಂದ್ಬಿಡ್ತೈತೆ ಆಲ್ಮೋಸ್ಟ್ ಆಲು ಅಲ್ವಾ, ಕ್ಲೀನಾಗಿ ನೊರೆ ಬಂದ್ಬಿಡ್ತೈತೆ. ಆ ರೀತಿಯಾಗಿ ನೊರೆ ಬಂದಿದೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಇದಕ್ಕೆ ಯಾರೋ ಏಳ್ ತಿನ್ನೋ ಕೆಲಸ ಮಾಡಿದ್ದಾರೆ ಅಂತ ಅಲ್ವಾ. ಇಷ್ಟೇ ಒಂದು ಮೆಥಡ್, ವೆರಿ ಸಿಂಪಲ್. ಅವನೆಂಥ ಔಷಧಿನೇ ಎತ್ಕೊಂಬಂದು ಉಯ್ದಿರಲಿ, ಎಂಥದೇ ಎತ್ಕೊಂಬಂದು ಉಯ್ಲಿ, ಜಗ್ಗೆತ್ಕೊಂಡು ನಾವು ಎತ್ಕೊಂಡು ಉಯ್ದ್ರೆ ಸಾಕು, ಇಮಿಡಿಯೇಟಾಗಿ ನಮ್ಗೆ ಗೊತ್ತಾಗ್ಬಿಡ್ತೈತೆ ನೊರೆ ಬಂದಿದೆ ಅಂತ ಹೇಳಿದ್ರೆ. ನಾವು ಅದರಲ್ಲೇ ಅರ್ಥ ಮಾಡ್ಕೋಬೇಕು ಏನಂದರೆ ಇದಕ್ಕೆ ಯಾವನ್ನೋ ಮಿಕ್ಸ್ ಮಾಡಿದ್ದಾನೆ ಅಂತ. ವೆರಿ ಸಿಂಪಲ್, ಇಷ್ಟೇ ಮೆಥಡ್ಡು. ಅದಾದಮೇಲೆ ಒಂದು ವೇಳೆ ನಮ್ಮ ಕೈಗೆ ಯಾವುದು ಜಗ್ಗೆ ಸಿಕ್ಕಿಲ್ಲ ಗುರು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನೀವು ಹೆಂಗಿದ್ರು ಸ್ಕೂಟ್ರೋ ಅಥವಾ ಜನ್ರೇಟ್ರೋ ಯಾವುದೋ ಒಂದರಲ್ಲಿ ಔಷಧಿನ ಸ್ಪ್ರೇ ಮಾಡ್ತೀರಾ ಅಂತ ತಿಳ್ಕೊಳ್ರಿ. ಆ ಒಂದು ಫುಟ್ಬಾಲ್ನ ಎತ್ತಿ ಡ್ರಮ್ಮಲ್ಲಿ ಉಯ್ದಿರ್ತೀರ ಅಲ್ವಾ? ಆ ಒಂದು ಹ್ಯಾಂಡ್ಲ್ ಏನಿರುತ್ತೆ ನೋಡ್ರಿ, ಹ್ಯಾಂಡ್ಲ್ ಏನಿರುತ್ತೆ, ಫಸ್ಟು ಖಾಲಿ ನೀರಿಗೆ ಫುಟ್ಬಾಲ್ ಎತ್ತಾಕ್ಬಿಟ್ಟು ಸ್ಟಾರ್ಟ್ ಮಾಡಿ ಆ ಒಂದು ಹ್ಯಾಂಡ್ಲ್ ಇರುತ್ತೆ ನೋಡಿ, ಔಷಧಿ ಬರೋ ಹ್ಯಾಂಡ್ಲು, ಅದೇ ಡ್ರಮ್ಮಲ್ಲಿ ಬಿಡ್ರಿ, ನೊರೆ ಬರ್ತೈತೆ ಇಮಿಡಿಯೇಟಾಗಿ. ಯಾರಾದರೂ ಒಂದು ವೇಳೆ ಮಿಕ್ಸ್ ಮಾಡಿದರೆ ಇಮಿಡಿಯೇಟಾಗಿ ನೊರೆ ಬರುತ್ತೆ. ಯಾರು ಏನು ಮಿಕ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ, ಬರೀ ನೀರಿದೆ ಅಂತ ಹೇಳಿದ್ರೆ ನೊರೆ ಅಂತೂ ಬರೋದಿಲ್ಲ. Very simple. ಅಂದರೆ ಇವಾಗ ನಾವು ತಲೆಗೆ ಶಾಂಪು ಹಾಕೊಂಡು ಯಾವ ರೀತಿಯಾಗಿ ನೀರನ್ನ ತಲೆಗೆ ಶಾಂಪು ಹಾಕೊಂಡು ಉಜ್ತಾ ಇದ್ರೆ ಯಾವ ರೀತಿಯಾಗಿ ನೊರೆ ಬಂದ್ಬಿಡುತ್ತೆ, ಅದೇ ರೀತಿಯಾಗಿ ನೊರೆ ಬಂದ್ಬಿಡ್ತೈತೆ ಕಳೆ ಔಷಧಿ ಏನಾದ್ರು ಮಿಕ್ಸ್ ಮಾಡಿದ್ರೆ. ಕಳೆ ಔಷಧಿನೇ ಅಲ್ಲ, ನಾವು ತೋಟಕ್ಕೆ ಯಾವುದೇ ಒಂದು ಔಷಧಿನ ಒಂದು ಸ್ಪ್ರೇ ಮಾಡೋಕೆ ಹೋದ್ರೂ ಅದರಲ್ಲಿ ನೊರೆ ಬಂದೇ ಬರುತ್ತೆ ಅಲ್ವಾ? ನೊರೆ ಬರ್ದಿದ್ದು ಮುದ್ದಿಲ್ಲ ಕಣ್ರಿ. ಅದಕ್ಕೋಸ್ಕರ ವೆರಿ ಸಿಂಪಲ್, ಇಷ್ಟೊಂದು ಮೆಥಡ್ ಇದೆ. ಏನಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ರಿಸ್ಕ್ ಇರುತ್ತೆ ಕಣ್ರಿ, ನನಗೂ ಕೂಡ ಅಷ್ಟೇ.
ಒಂದೊಂದು ಟೈಮು ನೋಡಿ, ಇವತ್ತು ಈ ವಾರ ಬಂದು ಸುಮಾರು 8:30ಗೆ ಬೆಳಗ್ಗೆ ಕರೆಂಟ್ ಬರುತ್ತೆ, ಮಧ್ಯಾಹ್ನ 12:30ಗೆ ಹೊರಟೋಗುತ್ತೆ. ಇನ್ನೊಂದು ವಾರ ಇನ್ನೊಂದು ಸೋಮವಾರ ಬಂದಿದೆಯಾ, ಮಧ್ಯಾಹ್ನ 2:30ಗೆ ಕೊಡ್ತಾನೆ, ಸಂಜೆ 6:30ಗೆ ಆಫ್ ಮಾಡ್ತಾನೆ ಅಲ್ವಾ. ಆ ಒಂದು ಟೈಮಲ್ಲಿ ನಾನು ಔಷಧಿನ ಸ್ಪ್ರೇ ಮಾಡೋಕ್ಕಾಗೋದಿಲ್ಲ. ಏನಿದ್ರು ಬೆಳಗಿನ ಜಾವ ನಾವು ಸ್ಪ್ರೇ ಮಾಡ್ತೀವಿ, ಸಂಜೆ ಹೊತ್ತು ಸ್ಪ್ರೇ ಮಾಡ್ತೀವಿ. ಯಾವಾಗಂದರೆ ಸಮ್ಮರ್ ಸೀಸನಲ್ಲಿ. ಸಮ್ಮರ್ ಸೀಸನಲ್ಲಿ ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರ್ ಇರುತ್ತೆ. ಔಷಧಿ ಅಂಗಡಿಯವನ್ನ ಹೇಳ್ತಾನೆ, ಅಣ್ಣ ಇದನ್ನು ಬಿಸಿಲು ಟೈಮಲ್ಲಿ ಹೊಡಿಬೇಡ್ರಣ್ಣ, ಸಂಜೆ ಟೈಮಲ್ಲೇ ಹೊಡೀರಿ ಅಂತ. ಅವಾಗ ನಾವು ಸಂಜೆನೇ ಹೊಡಿತೀವಿ. ಆದರೆ ಸಮ್ಮರ್ ಸೀಸನ್ ಇಲ್ಲ, ಮಳೆಗಾಲ ಇತ್ತ, ಅವಾಗ ಏನು ಮಾಡ್ತೀವಿ, ಬೆಳಗ್ಗೆ ಹೊತ್ತೇ ಹೊಡಿತೀವಿ ಅಲ್ವಾ. ನಮ್ಮ ರೈತರದ್ದು ಒಂದೊಂದು ಪಾಡಲ್ಲ, ಏನೇನೋ ಬಾಳ್ತೀವಿ. ಅದರಲ್ಲಿ ಕೆಲವೊಬ್ಬರು ಕಿಡಿಗೇಡಿಗಳು ಈ ಒಂದು ಕೆಲಸ ಮಾಡ್ತಾರೆ. ಅದನ್ನ ನೋಡಿದ್ರೆ, ತೋಟಗಳು ನೋಡಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ ಒಂದು ಬೇಜಾರಾಯಿತು ಮೊನ್ನೆ ಒಂದು ಇತ್ತೀಚೆಗೆ ಒಂದು ತೋಟ ನೋಡಿ. ಅದಕ್ಕಾಗಿ ನಮ್ಮ ರೈತರೆಲ್ಲ ಎಚ್ಚೆತ್ಕೊಳ್ರಿ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ. ಅದನ್ನು ತುಂಬ ಜನ ನೋಡಿದ್ದೀರಾ, ತುಂಬ ಜನ ಇಷ್ಟಪಟ್ಟಿದ್ದೀರಾ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಆ ಒಂದು ಕಮೆಂಟ್ಗಳಲ್ಲಿ ಈ ಒಂದು ಕಮೆಂಟು ಕಣ್ರಿ. ಅದಕ್ಕೋಸ್ಕರ ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು ನಮ್ಮ ರೈತರಿಗೋಸ್ಕರ. ವೆರಿ ಸಿಂಪಲ್ ಆಗಿ ಇಷ್ಟು ಮಾತ್ರ ಕಂಡುಹಿಡಿಬೋದು, ಡ್ರಮ್ಮಲ್ಲಿರೋ ನೀರಲ್ಲಿ ಯಾರಾದರೂ ಮಿಕ್ಸ್ ಮಾಡಿದ್ದಾರಾ ಅಥವಾ ಮಾಡಲಿಲ್ಲ ಅಂತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರಿಗೂ ಆ ಒಂದು ಮನಸ್ಸು ಬರೋದಿಲ್ಲ. ಏನಂದರೆ ಯಾರಾದರೂ ಒಂದು ಪಕ್ಕದಲ್ಲಿ ಒಳ್ಳೆ ಬೆಳೆ ತೆಗ್ದಿದ್ದಾರಂದರೆ ಅದಕ್ಕೆ ಏನಾದ್ರು ಮಾಡಬೇಕು ಅಂತ ಯಾರಿಗೂ ಕೂಡ ಮನಸ್ಸು ಬರೋದಿಲ್ಲ. ಆದರೆ ಕೆಲವೊಬ್ರಿಗೆ ಬರುತ್ತೆ. ಅಪ್ಪನ ಕುಟ್ಟಿರೋರು ಯಾರೂ ಆ ಕೆಲಸ ಮಾಡಲ್ಲ. ಈ ಅಪ್ಪಂದ್ರು ಕುಟ್ಟಿರ್ತಾರೆ ನೋಡ್ರಿ, ಅಂತ ಅಲ್ಕ ನನ್ನ ಮಕ್ಕಳು ಆ ಕೆಲಸ ಮಾಡೋದು. ಆ ಥರ ಅಲ್ಕ ಕೆಲಸಗಳು ಮಾಡಿದ್ರೆ ಯಾವತ್ತೂ ಕೂಡ ಯಾರೂ ಕೂಡ ಉದ್ಧಾರ ಆಗೋದಿಲ್ಲ ಕಣ್ರಿ. ಹೊಟ್ಟೆ ಉರಿ ಇರಬೇಕು. ಯಾವ ರೀತಿಯಾಗಿರ್ಬೇಕು ಗೊತ್ತಾ? ಪಕ್ಕದಲ್ಲಿರೋ ಜಮೀನಲ್ಲಿರೋನು ಅವನೇನು ಬೆಳೆ ಬೆಳೆದಿರ್ತಾನೆ, ಆ ಬೆಳೆನ ನೋಡಿ ಹೊಟ್ಟೆ ಉರಿ ಪಡ್ಕೊಡ್ದು. ಯಾವ ರೀತಿಯಾಗಿ ಹೊಟ್ಟೆ ಉರಿ ಪಡ್ಬೇಕಂದ್ರೆ, ನಾವು ನನ್ನ ಮಗನೇ ನೀನೇನು ಬೆಳೆದಿದ್ಯಾ, ಅವರಪ್ಪನಾಗ ನಾನು ಬೆಳಿತೀನಿ, ಇನ್ನೂ ಒಂದು ಸ್ಟೆಪ್ ಜಾಸ್ತಿನೇ ಬೆಳಿತೀನಿ ಅಂತ ಒಂದು ಹುಮ್ಮಸ್ಸಿರ್ಬೇಕೆ ಹೊರತು ಯಾರು ಕೂಡ ಈ ಕೆಲಸ ಮಾಡಬಾರ್ದು ಕಣ್ರಿ. ಲಾಸ್ಟಲ್ಲಿ ತಿನ್ನೋದಕ್ಕೆ ಅನ್ನ ಸಿಗೋದಿಲ್ಲ, ಆ ಭೂಮಿ ತಾಯಿ ನಮಗೆ ಅನ್ನ ಕೊಡೋದಿಲ್ಲ. ಆ ಥರ ಮಾಡಿರೋರು ನಾವು ಎಷ್ಟೋ ಜನ ನೋಡಿದ್ದೀವಿ. ಅಕ್ಕಪಕ್ಕದಲ್ಲೇ ಅವರೇ ನಮ್ಮಲ್ಲಿ, ಅವ್ರ ನೇಮ್ಗಳು ಬೇಡ, ಅವ್ರ ಹೆಸ್ರುಗಳು ಬೇಡ. ಆದರೆ ಆ ಥರ ಒಂದು ಕೆಲಸಗಳು ಸಿಕ್ಕಾಪಟ್ಟೆ ಮಾಡೋರು ನೋಡಿದ್ದೀವಿ. ದಯವಿಟ್ಟು ಆ ಕೆಲಸ ಯಾರು ಕೂಡ ಮಾಡೋಕ್ಕೋಗ್ಬೇಡ್ರಿ. ಪಾಪ ಒಂದು ಬೆಳೆ ಬೆಳಿಬೇಕಂದ್ರೆ ರೈತ ಎಷ್ಟು ಕಷ್ಟ ಪಡ್ಬೇಕಂತ ನಮಗೂ ಕೂಡ ಚೆನ್ನಾಗಿ ಗೊತ್ತು, ನಿಮಗೂ ಚೆನ್ನಾಗಿ ಗೊತ್ತಿರುತ್ತೆ. ಯಾರು ಕೂಡ ಕೈಯಲ್ಲಿ ಬಂಡವಾಳ ಇದ್ದು ತೋಟಕ್ಕೆ ಬೆಳೆ ಇಕ್ಕೋದಿಲ್ಲ ಕಣ್ರಿ. ಒಂದು ತೋಟದಲ್ಲಿ ಬೆಳೆ ಇಕ್ಬೇಕಂತ ಹೇಳಿದ್ರೆ ಯಾವುದೋ ಒಂದೊಂದು ಟೈಮಲ್ಲಿ ಕೈಯಲ್ಲಿ ಕಾಸಿರುತ್ತೆ, ಒಂದೊಂದು ಟೈಮು ಬೆಳೆ ಕರೆದಕ್ಕೆ ಕಾಸಿರೋದಿಲ್ಲ ಅಲ್ವಾ. ಅವಾಗ ಏನು ಮಾಡ್ತೀವಿ, ಕೈ ಸಾಲ, ಮೀಟ್ರ್ ಬಡ್ಡಿ, ಅಥವಾ ಬ್ಯಾಂಕಲ್ಲಿ ಲೋನ್ ತೆಗಿತೀವಿ, ಅಥವಾ ಮನೆಗಿರೋ ಹೆಂಡ್ರ ಮಕ್ಳದ್ದು ಒಡವೆಗಳು ಎತ್ಕೊಂಡು ಕುದ್ವಿ ಇಕ್ಕಿ ಆ ಹಣನ ಎತ್ಕೊಂಬಂದು ತೋಟಕ್ಕೆ ಬಂಡವಾಳ ಹಾಕಿರ್ತೀವಿ. ಅದಕ್ಕೋಸ್ಕರ ಯಾರು ಕೂಡ ಆ ಕೆಲಸ ಮಾಡೋಕೆ ಹೋಗ್ಬೇಡ್ದು ಅಲ್ವಾ. ದಯವಿಟ್ಟು ಈ ಒಂದು ಇನ್ಫಾರ್ಮೇಷನ್ನ, ಈ ಥರ ಒಂದು ಕಷ್ಟನ ಅವ್ರಿಗೆ ಅಲ್ಲ, ಎಷ್ಟೋ ಜನಕ್ಕಿರ್ಬೋದು, ಆದರೆ ಯಾರು ಕೂಡ ಹೇಳಿಲ್ಲ, ಇವ್ರು ಹೇಳಿದ್ದಾರೆ. ಅವ್ರಿಗೋಸ್ಕರ ಇವತ್ತು ನನ್ನ ಹತ್ರ ಏನಿದೆ ಇನ್ಫಾರ್ಮೇಷನ್ನು ಅದನ್ನು ಶೇರ್ ಮಾಡ್ಕೊಬೇಕು ಅನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ಒಂದು ಇನ್ಫಾರ್ಮೇಷನ್ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಹೇಳೋದು, ಯಾರಿಗೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೇನಾದ್ರು ಒಂದು ವೇಳೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನೀವೇನಾದರೂ ರೈತರಲ್ಲ, ನೀವು ರೈತರ ಕೆಲಸದಲ್ಲಿಲ್ಲ, ನೀವು ತೋಟ ಮಾಡ್ತಿಲ್ವಾ, ನಮಗೆ ಈ ಒಂದು ವಿಡಿಯೋ ನೋಡಿದ್ದೀನಿ ನಮಗೆ ಅವಶ್ಯಕತೆ ಇಲ್ವಾ ಹಂಗಂತ ಏನಾರು ನಿಮಗಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ಏನಿರ್ತಾರೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಏನಿರ್ತಾರೆ ಅವ್ರಿಗೆಲ್ಲರೂ ನಿಮ್ಮ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಯಾರಿಗೋ ಒಬ್ರಿಗೆ ಯೂಸ್ ಆಗಲಿ ಅಲ್ವಾ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.